ರೋಜುನು ಕರ್ಕ ಬರೋರಿ, ಕರ್ಕ ಬರುವಕ್ಕ ಪಾಪ ರೋಜುನ. ಅಯ್ಯೋ ಬಾ ಅಂದೆ ಹಂಗುವೆ, ನಾನು ಬರೋಕಿಲ್ಲ ಕಂದ್ ನೀವೇ ಹೋಗಿ ಅಂದ್ಲು. ಬೇಡ ಬಿಡು, ಇಲ್ಲಿ ಯಾಕೆ ಕೈದೋಳು ಕಾಲ್ದೋಳು ಆಯ್ತದೆ, ಅಲ್ಲಿಗೆ ತಗೊಂಡೋಗಿ ಕೊಟ್ರಾಯ್ತು. ಸರಿ ಸರಿ, ಹೆಂಗೋ ನಾವು ನ್ಯೂ ಇಯರ್ಗೆ ಪಾರ್ಟಿ ಮಾಡ್ತಾವಿ. ನನಗೂ ಹಸಿ ಇಷ್ಟ ಅಲ್ಲ ಹಿಂಗೆಲ್ಲ ಮಾಡಿದ್ರೆ ಮಾಡಿದ್ರೆ ನಾಲ್ಕು ವರ್ಷಕ್ಕೊಂದ್ಸತಿ ಈ ಥರ ಆಚೆಗೆ ಬಂದು ಅಡುಗೆ ಮಾಡ್ಕೊಂಡು ಭಾರಿ ದಿನ ಆಗಿತ್ತು. ಚಂದ ಹಿಂಗೆ ಬೈಲಲ್ಲಿ ಅಡುಗೆ ಮಾಡ್ಕೊಂಡು ಉಣ್ಣೋದು ಅಂದ್ರೆ ಗಂಡಸರು ಹೊಸ ವರ್ಷಕ್ಕೆ ಅಂತ ಅವರು ಹಿಂಗೆ ಎಲ್ಲನೂ ಬಾಡ್ಗೀಡ್ ಮಾಡ್ಕೊಂಡು ಚಿಕನು ಮಟನು ಅಂತ ಎಣ್ಣೆ ಕುಡ್ಕೊಂಡು ಮಾಡಕ್ಕಿಲ್ಲ ಪಾರ್ಟಿಯ. ನಾವು ಮಾಡಿದ್ರೆ ನಾಲ್ಕು. ಹಂಗು ನನ್ನ ಮಗ ಬೈತಿದ್ದ ಏನು ಮಾಡಕ್ಕಿವೆಲ್ಲವ ಅಂತ ಸುಮ್ಮನೆಲ್ಲ ಯಾವಾಗಲೂ ಮಾಡ್ತಿದ್ವ ವರ್ಷಕ್ಕೊಂದ್ಸತಿ ಅನ್ಬಿಟ್ಟು ಬಂದು ಹಂಗೆ. ಹೆಂಗೋ ಒಳ್ಳೆ ಕೆಲಸ. ಏನು ಬಿರಿಯಾನಿಯಾ? ಹ್ಞೂ ಬಿರಿಯಾನಿ ಮಾಡ್ತಾವಿ, ಎಲ್ಲ ಸಾಮಾನು ನಾವೇ ತಂದಿವಿ, ನೀವು ಮಾತ್ರ ಉಣ್ಣಕ್ಕೆ ಬಂದ್ಬಿಟ್ಟಿದ್ದೀರಾ? ಹೇ ಸುಮ್ನಿರಮ್ಮ ಹಂಗ ಅನ್ಬೇಡ ಅಮ್ಮ, ನಾವಿಬ್ರೇ ಅಲ್ವಾ ಸುಮ್ನಿರಮ್ಮ. ನಾನು ದುಡ್ಡು ಹಾಕ್ಬೇಕಿತ್ತು ಸಿ, ಆದ್ರೆ ಏನು ಮಾಡ್ದಮ್ಮ ನಿನಗೆ ಗೊತ್ತು, ಗಂಡ ಇಲ್ಲ. ಈ ಮಗಳು ಬೇರೆ, ಅವಳೊಬ್ಬ ಗಂಡನ ಬಿಟ್ಟು ಮನೇಲಿ ಬಂದು ಕೂತಾಳೆ, ಅವಳನ್ನು ಸಾಕೊಂಡು ಹೆಂಗ ಬಂಗ ಹತ್ತ ಕೂತೀನಿ. ಹೆಂಗ ಪಾರ್ಟಿ ಮಾಡ್ತಿದ್ದೀರಿ ಬಿರಿಯಾನಿ ತಿನ್ನೋದಂತ ಬಂದ್ರೆ ಯಾಕಮ್ಮ ಹಂಗಂದಿ? ಬುಡಿಯತ್ತೆ ಹೋಗ್ಲಿ ಬುಡಕ, ನಾನೇನು ಬೇಜಾರು ಮಾಡ್ಕೊಳಕಿಲ್ಲಕಂತೆ. ನೀನೇ ಆಗ್ತಾನೆ ಬೇಜಾರು ಮಾಡ್ಕೊಂಡು ಬಿಡು, ನೀನು ಯಾಕೂ ಬೇಜಾರು ಮಾಡ್ಕೊಳಕಿಲ್ಲ. ಹ್ಞೂ ನಿಜ ನಿಜ. ಏನ್ ನೀವೇನು ಬೇರೆ ರಾಕ್ ಪಾಕ್ತಾರೋ ಅಂದ್ರೆ ಸಂಬಂಧಿಕರಂಗಿರ್ಬೇಕಲ್ವಮ್ಮ? ದಿಟ ದಿಟ ಕಣವ. ಪರಿಮಳ ನಿನ್ ಗಂಡ ಇಲ್ಲವ? ಅಕ್ಕ ಅವ್ರು ಬಂದಿಲ್ಲ, ನಾನು ಅವತ್ತೇ ಬಂದೆ, ಮೂರು ದಿನ ಆಯ್ತು ಬಂದು. ನಮ್ಮ ಅದಕ್ಕೆ ಹೋಗಕ್ ಬಿಡ್ನಿಲ್ಲ, ಇರಿ ಇರಿ ಹೊಸ ವರ್ಷ ಅದೇ ಮುಗಿಸ್ಕೊ ಹೋಗುರಿ ಅಂತ. ನಾಳೆಗೆ ಹೋಗ್ಬೇಕು ಊರಿಗೆ. ಹ್ಞೂ ಸಿಕ್ಕಿಲ್ಲ ಅಕ್ಕವ, ಅಪ್ರೂಪ್ ತಂಗೆ ಬರ್ತೀವಿ. ಎಲ್ಲ ಐಕ್ಳು ಅಲ್ಲೇ ಆ ಕಡೆ ಆಟ ಆಡ್ತಾ? ಹ್ಞೂ ಸರಿ ಸರಿ, ಚೆನ್ನಾಗಿ ನೋಡ್ಕೊತದೆ ನಿನ್ ಗಂಡ? ಚೆನ್ನಾಗಿ ನೋಡ್ಕೊಳ್ದೆ ಏನು? ನನ್ನ ಮಗಳನ್ನ ಓಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಅವಳ ಗಂಡ. ಏನು ಬೇಕಾದಂಗೆ ತಂದು ಕೊಡ್ತದೆ, ಜಾಸ್ತಿ ಕೆಲಸನೂ ಮಾಡಕ್ ಬಿಡಕ್ಕಿಲ್ಲ. ಬಟ್ಟೆ ಒಗ್ಯಕ್ಕೂ ಬಟ್ಟೆ ಒಗೆ ಮಿಷಿನು ವಾಷಿಂಗ್ ಮಿಷಿನ್ ತಂದು ಮಡ್ಗವನೆ. ಒಸಿ ಒಳ್ಳೆ ಮಗ ಅಲ್ಲ ಪಾಪ, ಪುಣ್ಯ ಮಾಡಿದ್ಲು ನನ್ನ ಮಗಳು. ನಾನು ಅಲ್ಲೇ ಅವನಲ್ಲ, ನಮ್ಮ ಅಳಿಮಯ್ಯ ನಮ್ಮ ಅತ್ತೆ ಅವ್ರೆ ಅಂದ್ಬಿಟ್ಟು ಮೂರು ಮೂರು ದಿನಕ್ಕೂ ಬಾಡು ಮೀನು ತತ್ತೆ ಆಡ್ತಾರೆ ಗೊತ್ತಾ? ಹ್ಞೂ ಆಯ್ತು ಬಿಡಮ್ಮ, ಹೆಂಗೋ ಒಳ್ಳೇದಾಗಿರ್ಲಿ ಪಾಪ. ಪಾರ್ವತಕ್ಕ ನೀನೇ ಮಾಡ್ತಿರೋದು ಬಿರಿಯಾನಿಯಾ? ಉಂಕನವ ನಾನೇಯ? ಹಂಗು ನಮ್ಮ ಪರಿಮಳಂಗು ಮಾಡು ಅಂದೆ, ಅವಳು ನೀವೇ ಚೆನ್ನಾಗಿ ಮಾಡ್ತೀರಿ ಮಾಡಿ ಮಾಡಿ ಅಂದ್ಲು. ಉಂಕನ್ ಮಾಡು, ನೀನು ಚೆನ್ನಾಗಿ ಮಾಡ್ತೀಯಲ್ಲ. ಸೆವೆನ್ ಅಪ್ ಗಿವೆನ್ ಅಪ್ ಎಲ್ಲ ತಂದ್ಬಿಟ್ಟಿದ್ದೀರಿ? ಹ್ಞೂ ಅದನ್ನು ನಾವೆಲ್ಲ ತಂದಿರೋದು, ಇನ್ಯಾರು ತಂದಿದರು? ಒಳ್ಳೆ ಪಾರ್ಟಿ ಮಾತ್ರ. ನಾವು ಬರೋದು ನೀನೆಲ್ಲಿ ನೋಡ್ದೆ? ಎಲ್ಲಿ ಬತ್ತಿದ್ರಲ್ಲ ಅಂತ ತುಂಬ್ಕೊಂಡು ಆಗ ಕೇಳ್ದೆ ಪಾರ್ವತಕ್ಕನ ಎಲ್ಲೋಯ್ತಿದ್ದೀರಿ ಅಂತ. ಆಗ ಹಿಂಗೆ ಪಾರ್ಟಿ ಮಾಡೋದ ಹೊಸ ವರ್ಷ ಅಲ್ವಾ, ಬಿರಿಯಾನಿ ಮಾಡ್ಕೊ ಊಟನದ ಅಂತ ಎಲ್ಲ ಸಾಮಾನು ತಕೊ ಹೋಯ್ತಾವಿ ಅಂದಲ್ಲ. ಅದಕ್ಕೆ ಯಾಕೋ ನಾನು ನನ್ನ ಮಗಳು ಬರ್ತೀವಿ ಅಂತಂದೆ. ಆಯ್ತು ಬನ್ರವ ಅಂತ ಅಕ್ಕನೇ ಕರ್ದಿತ್ತು. ಇನ್ನೇನು ಮಾಡಲ್ಲ, ಅವಳು ತಾನೇ ಬರ್ತೀವಿ ಅಂದ್ರೆ ಬೇಡ ಅಂದಳ. ಬನ್ನಿ ಅಂತಾನೆ ಅನ್ಬೇಕು, ಬೇಡನ ಕದ್ದ. <laughs> ಈರುಳ್ಳಿ ಗಿರುಳಿನಾರು ಬುಡ್ಸ್ಕೊಟ್ಟಿಯೋ ಹಂಗೆ ಕುತ್ಕೊಂಡಿಯೋ? ಅಯ್ಯೋ ಅದಕ್ಕೆ ನಮ್ಮ ಬುಡ್ಸ್ಕೊಡ್ತೀನಿ, ಅದನ್ನು ಮಾಡಕ್ಕಾಯ್ಕಿವ? ಆ ಕೇಳ್ದೆ ಅದನ್ನು ಮಾಡೋಕ್ಕಾಗದ ಇಲ್ವೋ ಅಂತ. <laughs> ಮಾಡ್ತೀನಿ ಮಾಡ್ತೀನಿ. ಊಟಕ್ಕೆ ಬಾಳೆದೆಲೆ ಇದ್ದವ? ಇಲ್ಲ ಅಲ್ಲಿ ಕಿತ್ಕೋಬೇಕು. ಓ ಹಂಗಾರೆ ಕಿತ್ಕೊ ಬರೋಣ? ಓ ಹೆಂಗೋ ಕಣವ, ಹದಿನಾರು ಮಾಡ್ತೀಯಲ್ಲ, ಹೋಗು ಹೋಗಿ ಕಿತ್ಕೊ ಬರವು. <laughs> ಕಿತ್ಕೊ ಬರ್ತೀನಿ ತಡೀರಿ. ಕಾವ್ಯ ನಡಿ, ಅಲ್ಲಿ ಬಾಳೆದೆಲೆ ಕುಯ್ಕೊ ಬರದ. ನಡಿನೇ ಅವ್ರು ಅಡುಗೆ ಮಾಡ್ತಾ ಇರ್ಲಿ, ನಾವು ಬಾಳೆದೆಲೆ ಕುಯ್ಕೊ ಬರದ. ಹಸಿ ಸಿಸಿ ಇವಳು ಕಂಡ್ರೆ ಹಾಕಿಲ್ಲ ನನಗೆ. ಲೇ ಪಾರ್ವತಿ, ಇವಳನ್ನ ಕರ್ದೆ, ಬಿಟ್ಟಿ ಸಿಗ್ತದೆ ಅಂದ್ರೆ ಬಂದ್ಬಿಡ್ತಾಳೆ ಮಾತ್ರ. ಓಹೋ ನಾವು ದುಡ್ಡು ಖರ್ಚು ಹಾಕೊಂಡು ಬಾಡು ಸಾಮಾನು ಗೀಮಾನು ಎಲ್ಲನೂ ಹೊತ್ಕೊ ಬಂದಿರೋದು ನಾವು. ಇವಳು ಸುಮ್ಮನೆ ಕೈಯಲ್ಲಾಡ್ಸ್ಕೊ ಬಂದ್ಬಿಟ್ಟು ಉಣ್ಕೊಂಡು ಹೋಗ್ಲಾ ಬಿಟ್ಟಿ ಊಟವ? ಏ ಬಿಡತ್ತೆ ಆತಾಗೆ. ಇನ್ನೇನು ಮಾಡಿರಿ ಕೇಳಿದ್ಲು. ಹಿಂಗೆ ಹೋಯ್ತಾವೆ ಅಂದಕ್ಕೆ ನಾನು ಬರ್ತೀನಿ ಕನಕ ಅಂತವು ಸಾಮಾನಿಲ್ಲ ದುಡ್ಡು ಇಲ್ಲ ಅಂದ್ಲು. ನಾವಿಬ್ರು ಬರ್ತೀವಿ ಹಂಗೆ ಹಂಗೆ ಅಂದ್ಲು. ಇನ್ನೇನು ಸಾಮಾನು ತಂದ್ಕೊಡ್ದಾರ ಬರಬೇಡಿ ಅನ್ನನ, ಬಂದ್ರವ ಅಂತ ಸುಮ್ಮನೆ ಅಂದೆ, ಬಂದೆ ಬಿಟ್ರು. ಹ್ಞೂ ಅದಕ್ಕೆ ಕಾಯ್ಕ ಕೂತಿರ್ತಾರ ಅವರು. ಬಿಡವಾತಾಗಿ ಇನ್ನೇನು ಮಾಡಿ ಅಂತ ಜಿಪ್ನಿ ಗೊತ್ತ ಮಗ ಅವಳು. ಎಂಜ್ಲ ಕೈಲಿ ಕಾಗೇನು ಓಡ್ಸಕ್ಕಿಲ್ಲ. ಬ್ಯಾರ್ಯಾರ ಮನೇಲಿ ಮಾತ್ರ ಬ್ಯಾರ್ಯಾರು ಕೊಟ್ರೆ ಎಲ್ಲಾನು ಬಾಸ್ಕೊಬಿಡ್ತಾಳೆ, ನಾಚಿಕೆ ಎಸ್ಕೆ ಏನೂ ಇಲ್ಲ. ಏ ಸುಮ್ಮನಿರವತ್ತಾಗೆ.
ಕುಯ್ಕ ಬಂದ್ರವ? ಹ್ಞೂ ಅಮ್ಮ, ಕುಯ್ಕ ಬಂದಲ್ಲಿ ಮಡ್ಗಿವಿ. ಅಡ್ಗೆ ಆದ್ಮೇಲೆ ತೊಳ್ಕೊ ಉಣ್ಣದ. ಲೋ ಚಿನ್ನು, ಚಿಂಟು ಎತ್ತಾಗೂ ಹೋಗ್ಬೇಡಿ, ಅಲ್ಲೇ ಆಡಿ, ದೂರ ಹೋಗ್ಬೇಡಿ. ಹ್ಞೂ ಇಲ್ಲೇ. ಹ್ಞೂ ಹ್ಞೂ ಅಲ್ಲೇ ಆಡಿ, ಅಡ್ಗೆ ಆದ್ಮೇಲೆ ನಾನೇ ಕರಿತೀನಿ. ಸರಿ ಅಮ್ಮ. ಇದೇನಿದು ಪಾರ್ಟಿ ಅಂದ್ರೆ ಹಿಂಗೆ ಇನ್ನೆಂಗ್ ಮಾಡ್ಬೇಕು? ಎಲ್ರೂ ಚೆನ್ನಾಗಿ ಕುಣ್ಕೊಂಡು ಆಡ್ಕೊಂಡು ಮಾಡ್ತಾರೆ. ಓಹೋ, ಏನೋ ಈಗ ಕುಣಿಬೇಕಾ ನಾವು? ಹಂಗಲ್ಲ ಕಣಮ್ಮ, ಕುಣಿಯೋದ್ ಗಿಣಿಯೋದು ಏನು ಬೇಡ. ಆಡಾರು ಹೇಳಿ ಸುಮ್ಮನೆ ಏನು ಕುತ್ಕೊಳ್ಳೋದು, ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ತಾನೇ. ಹ್ಞೂ ದುಡ್ಡು ಖರ್ಚು ಮಾಡಿದವ್ರು ಎಂಜಾಯ್ ಮಾಡಬೇಕು. ಏನಮ್ಮ? ಅಯ್ಯೋ, ನೀವು ಏನಂದ್ರೆ ಬೇಜಾರು ಮಾಡ್ಕೊಳಕಿಲ್ಲ ನಾನು. <laughs> ಪರಿಮಳ ಅಂತಕ್ ಸರಿ ಯಾಕವ, ಅಂತಕ್ ಸರಿ ಆಡದ <laughs> ಯಾಕೋ? ನನ್ಗೆ ಆಡಾಡಕ್ ಬರೀಕಿಲ್ಲ, ನೀವು ಆಡಿ. ಅಯ್ಯೋ, ನನಗೇನು ಬಂದದ, ಸುಮ್ಮನೆ ಎಂಜಾಯ್ ಇರ್ಬೇಕಂತ ಕಣವ. ಅಯ್ಯೋ, ಅದೆಲ್ಲ ಯಾಕೆ ಸುಮ್ ಕೂತ್ಕೊಳ್ಳಿ. ಏ ಸುಮ್ಮನೆ ರಮ್ಮ, ಆಡ್ರವ, ಚೆನ್ನಾಗಿ ಜಾಲಿಯಾಗಿರ್ಬೇಕು ಇವತ್ತು ಹೊಸ ವರ್ಷ. ಚೆನ್ನಾಗಿ ಆಡ್ಕೊಂಡು ಕುಣ್ಕೊಂಡು ಉಣ್ಕೊಂಡು ಹೋಗದ. ನಾನೇ ಹೇಳ್ತೀನಿ ಫಸ್ಟ್, ಆಮೇಲೆ ನೀವು ಹೇಳಿ. ಹೇಳು ಶಾಂತಿ ನೀನೇ. ಯಾವ ಹಾಡು ಹೇಳೋನೆ? ರಾಜ ಮುದ್ದು ರಾಜ ನೂಕುವಂತ ಕೋಪ ನನ್ನ ಲೇಕೆ ಮುದ್ದು ರಾಜ. <laughs> ಓ, ಚೆನ್ನಾಗಿ ಆಡ್ತೀಯಲ್ಲ ನೀನ್. ಹೇಳು ಪರಿಮಳ ಈಗ. ಜಾ ಜಾ ಹೇಳು ಜಾ. <laughs> ಹ್ಮ್ ಜಾ ಜಾಲಿ ಯಾವಾಡು? ಜಿನ ಜಿನಗೋ ಜೀನ ಹನಿ, ಮಿನು ಮಿನುಗೋ ತುಟಿಗೆ ಇಬ್ಬನಿ. <laughs> ಅಷ್ಟೇ ಮುಂದೆ ಕೇಳು. ಅಷ್ಟೇ ಕಣವ, ನೀನ್ ಹೇಳವಾಗ. ಇಬ್ಬನಿ ನಾ ಹೇಳು. ಅಯ್ಯಪ್ಪ, ನಾನು ಹೇಳಕ್ಕಿಲ್ಲ, ನೀವೇ ಆಡ್ರಿ, ನಾನೇ ಆಟಕ್ಕಿಲ್ಲ. ಏ ಹೇಳವ, ಹೇಳ್ರತೆ ಏನ್ ಡೈಲಿ ಹಿಂಗ ಆಡ್ತಿದ್ವಾ? ಅಯ್ಯೋ, ನನ್ಗೆ ಆಡಕ್ ಬಂದದವ, ನೀವು ನೀವೇ ಹೇಳಿ. ಏ ಹೇಳಮ್ಮ, ಹೆಂಗ್ ಬರ್ತದಂಗೆ ಹೇಳಮ್ಮ. ಹೇಳವ ನಾ ನಾವಾ? ನನ್ನ ಹೃದಯ ನನ್ನ ಹೃದಯ. ಓ ಹೇ ಹೋಗ್ರಲೆ, ನೀವೆಲ್ಲ ಹಂಗಿದ್ ಮಾಡಿದ್ರೆ ನಾನು ಹೇಳಕ್ಕಿಲ್ಲ. ಆಯ್ತಾಯ್ತು, ಹೇಳವ. ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಎನ್ನೋ ಸಮಯ. ಅಯ್ಯೋ ಅಯ್ಯೋ, ಸೂಪರ್ ಸೂಪರ್. ಯಾ ಅದಕ್ಕೆ ನೀವೆಲ್ಲರದಕ್ಕೆ ಯಾ ಯಾ. ಯಾರಿವಳು ಯಾರಿವಳು ಸೂಜಿ ಮಲಿ ಕಣ್ಣವಳು, ಓ ರಾಮನಳಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು. ಓ ಓ ಓ ಓ. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಆಡಲಿ ಕೇಳು ಅಂದದ ಸಾಲು. ಚೆನ್ನಾಗಿ ಆಡ್ತೀರಿ ಕಣದ್ಕೆ. ಹಾಗೆಲ್ಲ ಒಸಿ ಆಡ್ತಿದ್ದಿಲ್ಲ ನಮ್ಮ ಮನೇಲಿ ನಾನು. ನಮ್ಮಪ್ಪ ಯಾವಾಗ್ಲೂ ಕರೆಯೋದು ಬವ್ವ ಆಡೇಳು ಬವ್ವ ಆಡೇಳು ಅಂತ. ಎಲ್ಲೇ ಹೋಗ್ಲಿ, ಯಾವ ಊರಿಗೆ ಹಬ್ಬ ಗಿಬ್ಬಕ್ಕೆ ಹೋಗ್ಬಿಡ್ಲಿ, ಎಲ್ರೂ ಅಷ್ಟೇ, ಪಾರ್ವತಿ ಆಡೇಳ್ಬಾ ಆಡೇಳ್ಬಾ ಅನ್ನೋರು. ನಮ್ಮ ಅಪ್ಪಂಗಂತೂ ನಾನು ಆಡೇಳೋದಂದ್ರೆ ಒಸಿ ಇಷ್ಟ ಇಲ್ಲ. ನಂಗೆ ಆಡ್ ಕಳ್ಸಿತ್ತು ಅಂದ್ರೆ ನಮ್ಮಮ್ಮ, ನಮ್ಮ ಅವ್ವರವ್ವ, ನಮ್ಮ ಅಜ್ಜಿ ಹೇಳ್ಕೊಡೋದು ಆಡ ನಂಗೆ. ಅವ್ರು ಚೆನ್ನಾಗಿ ಆಡ್ತಿದ್ರು. ವಾ, ಚೆನ್ನಾಗಿ ಆಡ್ತೀರಿ ಕಂತ ಕಳಿ ಆಡ್ತಾನೆ ಇತ್ತಿಲ್ವಲ್ಲ. ಏನು ಸುಮ್ಮನೆ ಆಡಿ, ನನಗೂ ಆಡೋದಂದ್ರೆ ಒಸಿ ಇಷ್ಟ ಅಲ್ಲ. ಎಲ್ಲೇ ಹೋಗ್ಲಿ ಎಲ್ಲೇ ಇರ್ಲಿ ಆಡು ಆಡು ಅನ್ನೋರು ಎಲ್ಲರೂ. ಆಗಿನ ಕಾಲನೇ ಚಂದ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮ್ಮ ಬಾಲ್ಯ. ನೆನ್ಸ್ಕೊಂಡ್ರೆ ಏನೋ ಒಂಥರ ಖುಷಿ. ನಿಜ ಕಣದ್ಕೆ, ಹಾಗೆಲ್ಲ ಎಷ್ಟು ಚಂದ ಅಲ್ವಾ? ಈಗಿನ ಐಕ್ಳುಗಳು ಬರೀ ಫೋನಲ್ಲಿ ಆಡ್ಕೊಂಡವೆ ಅಷ್ಟೇ. ಅದು ನಿಜನೇ. ಹ್ಞೂ ಸರಿ, ನೆಕ್ಸ್ಟ್ ಯಾರು? ಕಾವ್ಯ ನೀನ್ ಕಣವ. ಲಾ ಲಾ ಹೇಳು. ಲಾ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ. ಏ ಅದಿನ್ನೂ ಬಿಡ್ಬೇಡ ನೀನು, ಬೇರೆದೇಳನೆ ಚೆನ್ನಾಗಿರದ. ಯಾವಾಗ ಅಂತ ಅಕ್ಷರ ಹೇಳಿದ್ರು ಬರೀ ಒಂದೇ ಹಾಡು ಹೇಳ್ತಾಳೆ. ಹೇಳು ಬೇರೆದ. ಏ ಇನ್ಯಾವ್ದೆಲ್ಲ ನಾವ? ಯಾವ್ದೋ ಒಂದು ಹೇಳ್ದೆ ತಾನೇ, ನೀ ಹೇಳು. ರಾ ಅದೊಂದೇ ಬರೋದು ಬಿಡು ನಿನಗೆ. ರಾ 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 ಸರಿಸಕು ಬಾರ, ನಿನ್ನ ಮೂತಿನ ಕನ್ನಡಿಲಿ ನೋಡ್ಕೊಂಡಿದ್ಯಾ? ಏ ಇದ್ಯಾವ ಹಾಡು? <laughs> ಹಿಂಗೂ ಇದದ ಹಾಡು? <laughs> ಹುಂಕನಮ್ಮ ಅದೇ ಸಾಧು ಕೋಕಿಲ್ದು ರಕ್ಷಿತ ಹೇಳೋದು, ಆಪ್ತ ಮಿತ್ರ ಅಂತಾನೆ ಅದು. ಅದನ್ನೇ ಅಲ್ಗೆ ಹೇಳೋರೆ. ಸರಿ ಸರಿ ಸಾಕು, ಜಲ್ದಿ ಜಲ್ದಿ ಮಾಡಿ ಉಣ್ಕೊ ಹೋಗದ. ಸರಿ ಆಯ್ತು ಮಾಡಿ, ನನ್ಗೂ ಹೊಟ್ಟೆ ಸಿಗ್ತದೆ, ಜಲ್ದಿ ಉಣ್ಕೊ ಹೋಗದ. ಈ ಸೆವೆನ್ ಅಪ್ ತರದ್ಕೆ ಬಿಯರ್ ತಂದಿರ ಆಗೋದು. ಆ ನೋಡ್ದ ನೋಡ್ದ ಮತ್ತೆ ನೀನು ಸುಮ್ಮನವ ಅವೆಲ್ಲ ಕುಡ್ದಿರ ತಾವು? ಏ ಕುಡಿದ್ರೆ ಏನದಮ್ಮ, ಈಗೇನಿ ಎಲ್ಲ ಹೆಂಗಸ್ರು ಕುಡಿತಾರೆ, ಕುಡಿತಿ ಬಿಡು ನೀನು, ಅವೆಲ್ಲ ಮುಟ್ಟಕ್ಕಿಲ್ಲ ನಾವು. ಸರಿ ಎಲ್ಲ ಜಲ್ದಿ ಜಲ್ದಿ ಮಾಡಿ. ಲೋ ಬಂದ್ರಲ್ಲ, ಬನ್ನಿ ಊಟ ಮಾಡಿ ಬನ್ನಿ. ಬಲ ಊಟ ಮಾಡದ ಆಯ್ತಂತೆ, ಅಲ್ಲೆಲ್ಲ ಉಂಟವ್ರೆ. ಹೆಂಗಿರೋದು ಉಣ್ಣು ನೋಡ್ರಿ, ನನಗೆ ಬಂದಂಗೆ ಮಾಡೀನಿ. ನಿನಗೆ ಮಾಡಕ್ ಬರಕಿವ ಯಾವ ಭಟ್ರಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಿದ್ದಿ. ಹಂಗೆ ಅನ್ಕೊಂಡು ಅನ್ಕೊಂಡೆ ತಿಂತೀವಿ ಬಿಡು ಹುಟ್ಟಿಸ್ಕೊಂಡು. ಹಾಯ್ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಜನಕ್ಕೆ ಹಾಯ್ ಹೇಳೋಣ ಅಂತ ಬಂದೆ. ಮೊದಲನೇ ಹೆಸರು ಕಾಮಾಕ್ಷಿ ಪಾಳ್ಯದಿಂದ ಕಿಶೋರ್ ಹಾಗೂ ರಾಣಿ. ಹಾಯ್ ರಾಣಿ ಹಾಗೂ ಕಿಶೋರ್ ಅವರೇ, ಹೇಗಿದ್ದೀರಾ? ನಿಮಗೆ ನನ್ನ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮ್ಗೆ ತುಂಬ ಚೆನ್ನಾಗಿರಲಿ, ಆಲ್ the best, ಖುಷಿ ಖುಷಿಯಿಂದ ಇರಿ. ಮತ್ತು ಕೋಲಾರಿಂದ ಶಶಿ ಮೋಹಿನಿ. ಹಾಯ್ ಶಶಿ ಹಾಗೂ ಮೋಹಿನಿ, ಹೇಗಿದ್ದೀರಾ? ನಿಮಗೂ ಅಷ್ಟೇ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಈ ವರ್ಷದಲ್ಲಿ ನೀವೇನೇನು ಅನ್ಕೊಂಡಿದ್ದೀರೋ ಎಲ್ಲವೂ ಸಕ್ಸಸ್ ಆಗಲಿ. ನೆಕ್ಸ್ಟ್ ಬೆಂಗಳೂರಿಂದ ಹರ್ಷಿತಾ. ಹಾಯ್ ಹರ್ಷಿತಾ ಅವರೇ, ಹೇಗಿದ್ದೀರಾ? ನಿಮಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ. ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ಮತ್ತು ನಯನ ಸತೀಶ್ ಒಡ್ಡರಳ್ಳಿ. ಹಾಯ್ ನಯನ ಸತೀಶ್, ಹೇಗಿದ್ದೀರಾ? ನಿಮಗೂ ಅಷ್ಟೇ ನನ್ನ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್ ನಿಮಗೆ ನಿಮ್ಮ ಫ್ಯಾಮಿಲಿಗೆ. ಈ ವರ್ಷ ತುಂಬ ಚೆನ್ನಾಗಿರಲಿ, ನಗ್ನಗ್ತಾ ಖುಷಿ ಖುಷಿಯಾಗಿ ಆರೋಗ್ಯದಿಂದಿರಿ. ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋನ ನೆನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ, ಸೊ ಇವಾಗ ಮಾಡ್ತಿದ್ದೀನಿ. ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ.